ಸೊ ಇವತ್ತು ನಾವು ಕೊಬ್ಬರಿ ತಗೊಂಡು ಹೋಗ್ತಿದ್ದೇವೆ ಮಿಲ್ಲಿಗೆ ಕೊಡಲಿಕ್ಕೆ. ಇದು ಒಳ್ಳೆ ಕೊಬ್ಬರಿ, ಇದರದ್ದು ಎಣ್ಣೆ. ಹಾಗೆ 1 kg ಕೊಬ್ಬರಿ ಕೊಟ್ಟರೆ 600 ಗ್ರಾಮ್ಸ್ ಎಣ್ಣೆ ಕೊಡೋದು. ಹೋಗಿ ಕೇಶವಣ್ಣನನ್ನು ಬಿಟ್ಟು ಬಂದರು. ಇನ್ನು ನಾಳೆ ಕಸಿ ಬೇರಳೆ ಅವತ್ತೊಂದಾಗಿತ್ತು, ಅದರ ಮೇಲೆ ಇದು ನೆಟ್ಟದ್ದು. ಹರಿವೆ ಒಳ್ಳೆಯದಾಗಿದೆ. ಹರಿವೆಯ ಮಧ್ಯೆ ಮಧ್ಯೆ ಇದು ನೋಡಿ, ನೆಲ ಬಸಳೆ ಕೂಡ ಚೆನ್ನಾಗಿ
Good morning.
ಮೋಡ ಮೋಡ ಆಗಿದೆ, ಹಕ್ಕಿಗಳು. ಹಾಯ್ ಎಲ್ಲರಿಗೂ ಕೂಡ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಆರಾಮ ಸೌಖ್ಯ ಅಂತ ಅಂದ್ಕೊಳ್ತಿದ್ದೇನೆ. ನಾನು ನಿಮ್ಮ Anusha krishna Nayak. ಹಾಗೆ ನನ್ನ ಚಾನಲನ್ನು ನೀವು ಮೊದಲ ಸಾರಿ ನೋಡ್ತಿದ್ದೀರಾ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಅಲ್ಲೇ ಬೆಲ್ ಐಕನ್ ಒತ್ತಿ, ಹಾಗೆ ನಿಮ್ಮ ಫ್ಯಾಮಿಲಿ ಒಟ್ಟಿಗೆ ಶೇರ್ ಮಾಡೋದನ್ನು ಕೂಡ ಮರಿಬೇಡಿ. ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡುವ, let's go. February 4ಕ್ಕೆ ಯಾರ್ದೆಲ್ಲ ಬರ್ತ್ಡೇ ಉಂಟು ನಿಮಗೆಲ್ಲರಿಗೂ ಕೂಡ ವಿಶ್ ಹ್ಯಾಪಿ ಬರ್ತ್ಡೇ, ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. ಯಾವಾಗಲೂ ಖುಷಿಯಾಗಿ ನಗ್ತಾ ಇರಿ. ಹಾಗೆ ಫೆಬ್ರವರಿ 4ಕ್ಕೆ ಯಾರ್ದೆಲ್ಲ ಬರ್ತ್ಡೇ ಉಂಟು ಅವರಿಗೆ ಈ ವ್ಲಾಗನ್ನು ಶೇರ್ ಮಾಡಿ ಹ್ಯಾಪಿ ಬರ್ತ್ಡೇ ಹೇಳೋದನ್ನು ಮರಿಬೇಡಿ. ಸೊ ಇವತ್ತು ನಾವು ಕೊಬ್ಬರಿ ತಗೊಂಡು ಹೋಗ್ತಿದ್ದೇವೆ ಮಿಲ್ಲಿಗೆ ಕೊಡಲಿಕ್ಕೆ. ಇದು ಒಳ್ಳೆ ಕೊಬ್ಬರಿ, ಇದರದ್ದು ಎಣ್ಣೆ, ಮತ್ತು ಇದು ಹಾಳಿದು ಸೇಲಿಗೆ. ಇದರಲ್ಲಿ ಎಷ್ಟು ಎಣ್ಣೆ ಸಿಗ್ತದೆ ಅಷ್ಟು ತಗೊಂಡು ಬರೋದು, ಫುಲ್ ಸಿಗಲಿಕ್ಕಿಲ್ಲ. ಮತ್ತು ಈ ವರ್ಷ ನಾವು ತೆಂಗಿನಕಾಯಿ ಸೇಲ್ ಮಾಡಿದ್ರಿಂದ ನಮಗೆ ಮನೆಗೆ ತಕ್ಕ ಈ ವರ್ಷ ಇರೋದು ಜಾಸ್ತಿ ಇಲ್ಲ. ಹಾಗೆ ನಮಗೆ ಈ ವರ್ಷ ಸಹ ಶಾರ್ಟೇಜ್ ಆಯಿತು ಸ್ವಲ್ಪ. ಇವತ್ತು ಇವರು ಕೂಡ ರಜೆ ತಗೊಂಡಿದ್ದಾರೆ. ನಮಗೆ ಪಂಚಾಯತ್ಗೆ ಹೋಗಲಿಕ್ಕೆ ಉಂಟು. ಅದು ಅಪ್ಪನಿಗೆ ಪಂಚಾಯತ್ ಕಡೆಯಿಂದ ಎಂಥದ್ದು ಚೇರ್ ಕೊಡೋದಂತೆ. ಚೇರ್ ಅಂದರೆ ಅದು ವಿಕಲಚೇತನರು ಇರ್ತಾರಲ್ಲ, ಅಪ್ಪನಿಗೆ ಕಿವಿ ಕೇಳ್ತಿಲ್ಲಲ್ಲ, ಹಾಗೆ ಅವರಿಗೆ ಗೌರ್ಮೆಂಟಿಂದ ಸ್ವಲ್ಪ ಫೆಸಿಲಿಟಿ ಎಲ್ಲ ಉಂಟು. ಪೆನ್ಷನ್ ಬರೋದಿರ್ಬೋದು, ಅಥವಾ ನಮಗೊಂದು ಮಂಚ ಸಿಕ್ಕಿದೆ, ಮತ್ತೊಂದು ಬೆಡ್ ಕೊಟ್ಟಿದ್ದಾರೆ, ಹಾಗೆ ಹಾಗೆ ಕೊಡ್ತಾರೆ. ಅದು ವಿಕಲಚೇತನರದ್ದು ವತಿಯಿಂದ ಕೊಡೋದು. ಹಾಗೆ ಸುಮಾರು ಸಮಯ ಆಯಿತು ಅವ್ರು ಬರಲಿಕ್ಕೆ ಹೇಳಿ. ನನಗೆ ಒಬ್ಳಿಗೆ ಕಷ್ಟ ಆಗ್ತದಲ್ಲ ಹೋಗಲಿಕ್ಕೆ, ಮತ್ತು ನನ್ನ ಹತ್ರ ಸ್ಕೂಟಿ ಕೂಡ ಇರಲಿಲ್ಲ. ಹಾಗೆ ಇವತ್ತು ಇವರು ರಜೆ ತಗೊಂಡಿದ್ದಾರೆ. ಪಂಚಾಯತಿಗೆ ಹೋಗ್ಲಿಕ್ಕುಂಟು, ಮತ್ತು ಕೃಷಿ ಪತ್ತಿನ ಸೊಸೈಟಿಗೆ ಹೋಗ್ಲಿಕ್ಕುಂಟು, ಇದು ಕೊಬ್ಬರಿ ಕೊಟ್ಟು ಎಣ್ಣೆ ಮಾಡಿಸ್ಕೊಂಡು ಹೋಗಬೇಕು, ಒಮ್ಮೆ ಪೋಸ್ಟ್ ಆಫೀಸ್ಗೆ ಹೋಗ್ಲಿಕ್ಕುಂಟು. ಸುಮಾರು ಕೆಲಸ ಇವತ್ತು ಒಂದೇ ದಿವಸದಲ್ಲಿ ಮುಗಿಸ್ಕೊಂಡು ಬರಬೇಕು. ಅದಲ್ಲದೆ ಇವತ್ತು ನಮ್ಮ ಮನೆಯಲ್ಲಿ ಮೂರನೇ ಕೊಯ್ಲಿದು ಅಡಿಕೆ ತೆಗೆಯುವುದು. ಕೇಶವಣ್ಣ ಬಂದಿದ್ದಾರೆ, ಅವರಿಗೆ ಚಹಾ ತಿಂಡಿ ಎಲ್ಲ ಮಾಡಿಟ್ಟಾಯಿತು. ಇನ್ನು ಅಲ್ಲಿ ಹೋಗಿ ಬಂದಮೇಲೆ ಸಾಂಬಾರು ಪ್ರಿಪೇರ್ ಮಾಡಬೇಕಷ್ಟೇ. ನಾನು ಕೊಬ್ಬರಿ ತಗೊಂಡು ಹೋಗ್ಲಿಕ್ಕೆ ಅದು ಸ್ಕೂಟಿಯಲ್ಲಿ ಕಷ್ಟ ಆಗ್ಬೋದು ಅಂತ ಹೇಳಿ ನಾಗೇಶಣ್ಣನ ಬರಲಿಕ್ಕೆ ಹೇಳಿದುಂಟು ರಿಕ್ಷಾಕ್ಕೆ. ಅವ್ರು ತೆಕ್ಕೊಂಡು ಮತ್ತು ಅದು ಚೇರೆಲ್ಲ ಅದರಲ್ಲಿ ಹಾಕಿ ತಗೊಂಡು ಬರ್ಬೋದು. ನಾವು ಮತ್ತೆ ಪಂಚಾಯತಿಗೆ ಹೋಗಿ ಸಾಧ್ಯ ಆದರೆ ಒಮ್ಮೆ ದೇವಸ್ಥಾನಕ್ಕೆ ಹೋಗಿ ಕೈ ಮುಗಿದು ಬರುವಂತ ಕೂಡ ಇದ್ದೇನೆ, ನೋಡುವ.
ಪಂಚಾಯತಿಗೆ ಬಂದೆ. ಇವರೇ ವಿಕಲಚೇತನರದೆಲ್ಲ ಮಾಡೋದು, ವಿಜಯಣ್ಣ ಅಂತ ಇವರ ಹೆಸರು. ಎಂತಾದರೂ ನಮಗೆ ಇದ್ದರೆ ಹೇಳ್ತಾರೆ, ಅಂದರೆ ಮೀಟಿಂಗು ಸೌಲಭ್ಯಗಳ ಬಗ್ಗೆ. ವಿಜಯಣ್ಣ ಹಾಯ್ ಹೇಳಿ ಒಂದು.
ಹಾಯ್.
ಇವರು ನಂದು ಫ್ರೆಂಡ್. ಹಾಯ್ ಹೇಳಿ ಅಕ್ಕ, ನನ್ನ ವ್ಲಾಗ್ ನೋಡ್ತಾರೆ ಅವರು.
Good morning.
ನಾವೆಲ್ಲಾದರೂ ಹೋಗಿ ಬರುವಾಗ ಇವರದಿಬ್ಬರದ್ದು ವೆಲ್ಕಮಿಂಗ್ ಹೀಗೆ ಇರ್ತದೆ ಅಲ್ಲ ಟಿಂಕಿ, ಚಾಮಿ ಟಿಂಕಿ. ನಾವು ಮಿಲ್ಗೆಲ್ಲ ಹೋಗಿ ಬಂದ್ವಿ, ಗ್ರಾಮ ಪಂಚಾಯತಿಗೆ ಹೋಗಿ ಸೊಸೈಟಿಗೆಲ್ಲ ಹೋಗಿ ಕೆಲಸ ಎಲ್ಲ ಮುಗಿಸಿ ಬಂದ್ವಿ. ಇಲ್ಲಿ ತಲುಪುವಾಗಲೇ 12 ಆಯಿತು. ಏನಂದರೆ ಅಲ್ಲಿ ನನಗೆ ವ್ಲಾಗ್ ಮಾಡಲಿಕ್ಕಾಗಲಿಲ್ಲ, ಎಲ್ಲ ಆಚೆ ಈಚೆ ಅದು ಡಾಕ್ಯುಮೆಂಟ್ ಕೊಡ್ತಾ ಅದು ಇದು ಅಂತಿತ್ತು. ಹಾಗೆ ಕೊಬ್ಬರಿ 39 kg ಇತ್ತು, ಮತ್ತು ಅದಕ್ಕೆ 23.5 ಎಣ್ಣೆ. ಮೊನ್ನೆ ಒಂದು 5 ಲೀಟ್ರ್ ತಗೊಂಡು ಬಂದಿದ್ವಿ ನಾವು ಸ್ಪೇರ್, ಇನ್ನು ಉಳಿದದ್ದು ತಗೊಂಡು ಬಂದ್ವಿ ಎಣ್ಣೆ. ಹಾಗೆ 1 kg ಕೊಬ್ಬರಿ ಕೊಟ್ಟರೆ 600 ಗ್ರಾಮ್ಸ್ ಎಣ್ಣೆ ಕೊಡೋದು. ಹಾಗೆ ನಿಮ್ಮ ಕಡೆ ಹೇಗೆ ಅಂತ ನಂಗೆ ಕಮೆಂಟಲ್ಲಿ ಹೇಳಿ. ನಾವು ಸುಮಾರು ವರ್ಷ ಮಿಲ್ಲಿಗೆ ಕೊಡೋದು, ಅಲ್ಲಿಂದಲೇ ಎಣ್ಣೆ ತಗೊಂಡು ಬರೋದು. ಹಾಗೆ ಅಯ್ಯೋ ಶೋಡ ಪಾಪು.
ಅಂತಾರೆ.
ಕುರ ಯಾರದು ಕಜ್ಜು?
ಅಂಬುದು.
ಅಕ್ಕ. ಸೀದಾ ಹೋದ ಅವನು. ತೋಟಕ್ಕೆ ಬಂದ್ವಿ. ಶಂಭು ಅಡಿಕೆ ಒಂದೊಂದು ಇಕ್ಕೊಂಡು ಬಾ, ಅಡಿಕೆ ಉಂಟು. ಹಾಗೆ ಇದನ್ನು ಇದು ಮಾತ್ರ ಕೊಂಡೋಗಿ ಕೊಂಡೋಗಿ ಮನೆಗೆ ಹಾಕೋದು. ಮತ್ತು ಎಷ್ಟೊತ್ತಿಗೆ ಹೆಕ್ಕಲಿಕ್ಕೆ ಆಗ್ತದೆ ನೋಡಬೇಕು, ಇಲ್ಲ ಅಂತೇಳಿದ್ರೆ ನಾಳೆ ಬರಲಿಕ್ಕೆ ಹೇಳಬೇಕು ಅಷ್ಟೇ. ಅಡಿಕೆ ನೋಡಿ, ಇದು ಒಳ್ಳೆ ಸೈಜ್ ಅಡಿಕೆ. ಏ ಹಾಯ್. ಗೌರಿ ಅವರನ್ನು ಕರ್ಕೊಂಡು ಬಂದೆ ನೋಡಿ, ಅವಳು ಕೂತಿದ್ದಾಳೆ ಚುಬ್ಬಕ್ಕ. ಬೈಹುಲ್ಲು ಖಾಲಿ ಮಾಡಿ ಆಯ್ತು. ಈಗ ಎಂತಾದರೂ ಹಾಕ್ತಾಳ ಅಂತ. ಹಾಳೆ ನಿನ್ನೆ ಹಾಕಿದ್ದೆಲ್ಲ, ಇನ್ನು ನಾಳೆ ಎಲ್ಲ ನಾಡಿದ್ದು ಹಾಕೋದು. ಇವತ್ತು ಪುರ್ಸೊತ್ತು ಕೂಡ ಇರಲಿಲ್ಲ ನನಗೆ ತರಲಿಕ್ಕೆ. ಅಡಿಕೆ ಇಷ್ಟು ತಂದು ಹಾಕಿದ್ದು, ಆಮೇಲೆ ಹೋಗಲಿಕ್ಕೆ ಟೈಮ್ ಆಗಲಿಲ್ಲ. ಗಣಿ ಹೋಗಿ ಕೇಶವಣ್ಣನನ್ನು ಬಿಟ್ಟು ಬಂದರು. ಇನ್ನು ನಾಳೆ ಹೆಕ್ಕುವ ಅಂದಿದ್ದೇವೆ, ನೋಡುವ. ಸಂಜೆದು ವೆದರ್ ನೋಡಿ ಹೀಗೆ ಉಂಟು, ಮೋಡ ಮೋಡ ಆಗಿದೆ. ಹಕ್ಕಿಗಳು ಚಿಲಿಪಿಲಿ ಸ್ವಲ್ಪ ಕಡಿಮೆ ಆಗಿದೆ.
ಚಂದ ಕಾಣ್ತದಲ್ಲ ನಮ್ಮ ಮನೆ, ಹಸಿರಿನ ಮಧ್ಯೆ ನಮ್ಮ ಮನೆ. ಇದು ಪೇರಳೆ ಆಗಿದೆ ನೋಡಿ, ಕಸಿ ಪೇರಳೆ. ಅವತ್ತೊಂದಾಗಿತ್ತು, ಅದರ ಮೇಲೆ ಇದು ಎರಡನೇದಾಗ್ತಿರೋದು. ಚಿಕ್ಕ ಗಿಡ ಇದು ನೋಡಿ. ಮಳೆಗಾಲದಲ್ಲಿ ತುಂಬ ಗ್ರೀನ್ ಗ್ರೀನಾಗಿ ಚಂದ ಇತ್ತು. ಈಗ ಸ್ವಲ್ಪ ಎಲೆಗಳೆಲ್ಲ ಉದುರಿದೆ. ಇನ್ನು ಹೂವಾಗ್ತದಂತ ನೋಡಬೇಕಷ್ಟೇ. ದೊಡ್ಡದಾಯಿತು ಮಾತ್ರ ಗಿಡ. ನೋಡಿ ಹರಿವೆ, ಬೀಜಕ್ಕೆ ಬಿಟ್ಟ ಹರಿವೆ. ಮತ್ತು ಇದು ಬೆಂಡೆಕಾಯಿದು ಸಾಲು. ಇಷ್ಟೇ ಅದು ಬೆಂಡೆಕಾಯಿದು ಸಾಲು ಒಂದು ಮಾಡಬೇಕು ಅಂತ ಆಸೆ ಇತ್ತು ಆಯಿತಾ. ಇದರಲ್ಲಿ ಅದು ಇಷ್ಟೇ ಗಿಡ. ಈ ಸಾಲು ಕಂಪ್ಲೀಟ್ ಆಗಲಿಲ್ಲ, ಅದಕ್ಕೆ ಹರಿವೆ ನೆಟ್ಟದ್ದು. ಹರಿವೆ ಒಳ್ಳೆಯದಾಗಿದೆ. ಹರಿವೆ ಮಧ್ಯೆ ಮಧ್ಯೆ ಇದು ನೋಡಿ ನೆಲಬಸಳೆ ಕೂಡ ಚೆನ್ನಾಗಿ ಆಗಿದೆ, ಎಲ್ಲ ಕಡೆ ಉಂಟದೆ. ಸಂಜೆದು ಚಹಾ ಕುಡಿದು ಸುಮಾರು ಕೆಲಸ ಇತ್ತಾಯ್ತಾ ನನಗೆ. ಹಾಗೆ ಈಗ ಸ್ವಲ್ಪ ಲೇಟಾಯಿತು ಹುಲ್ಲಿಗೆ ಬಂದದ್ದು. ಒಂದು ಕಟ್ಟ ಹುಲ್ಲು ಮಾಡಿ ಹೋಗಬೇಕು. ನಾನದು ಸ್ವಲ್ಪ ನೆಟ್ಟ ಹುಲ್ಲು ಉಂಟಲ್ಲ, ಸೀಮೆ ಹುಲ್ಲು, ಅದನ್ನು ಹಿರಿದು ಅಡ್ಜಸ್ಟ್ ಮಾಡುವಂತ ಅಂದ್ಕೊಂಡಿದ್ದೇನೆ. ಹಾಗೆ.